ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ಹಲವಾರು ಜನಪರವಾದಂಥ ಯೋಜನೆಗಳನ್ನು ತಂದೆ ನೂರು ರೂಪಾಯಿ ಇದ್ದಂಥ ವಿಧವಾ ವೇತನ ಅಂಗವಿಕಲರ ವೇತನ ನಾನ್ನೂರು ರೂಪಾಯಿ ಏರಿಕೆ ಮಾಡಿದೆ ಅವತ್ತು ಸಹ ಮೊದಲನೇ ಅವಧಿನಲ್ಲೂ ಎರಡೂವರೆ ಸಾವಿರ ರೈತರು ಮನ್ನಾ ಮಾಡಿದೆ ಕಬ್ಬು ಬೆಳೆದಂಥ ರೈತರು ಮಾರಾಟ ಮಾಡೋಕ್ಕಾಗಿರಲಿಲ್ಲ ಇಪ್ಪತ್ತೈದು ಸಾವಿರ ಎಕರೆಗೆ ಕಬ್ಬಿಗೆ ನಾನು ಸಹಾಯಧನ ಕೊಟ್ಟೆ ಟೊಮೊಟೊ ಬೆಳೆಗಾರರ ಸಮಸ್ಯೆ ಆದಾಗ ಇಮ್ಮಿಡಿಯಂಟೇ ನೆರವು ಕೊಟ್ಟಿದ್ದೀನಿ ನಾನು ಅದಕ್ಕೋಸ್ಕರಲ್ಲೇ ನಾಡಿನ ಜನತೆಗೆ ಹೇಳ್ತಾ ಇದ್ದೇನೆ ನೀವು ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಉಳಿಸ್ತಕ್ಕಂಥವ್ರು ನಾನು ಬರೀ ರೈತರ ಬಗ್ಗೆ ಇದ್ದೀನಿ ಅಂತ ತಿಳ್ಕೊಬೇಡಿ ರೈತ ನನ್ನ ಮೊದಲನೇ ಆದ್ಯತೆ ಆದರೆ ಬಡತನ ಅಂತಕ್ಕಂಥದ್ದು ಏನಿದೆ ಪ್ರತಿನಿತ್ಯ ನೋಡ್ತೀನಿ ಇವತ್ತು ಜನರ ಬದುಕನ್ನು ಕಟ್ಟಬೇಕು ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ಬೆನ್ ತಟ್ಕೊಂಡ್ರಾಗಲ್ಲ ಯಾವ ರೀತಿ ಬದುಕಿದೆ ನೋಡಿದ್ದು ಮೊನ್ನೆ ಮೊನ್ನೆ ಹೇಳಿದೆ ನಾನು ಬೆಂಗಳೂರಿನ ಮಾಧ್ಯಮ ಸ್ನೇಹಿತರ ಮುಂದೆ ತರವಾರ ಆದಾಯ ಹೇಳ್ತಾರೆ ಮಂಡ್ಯದಲ್ಲಿ ಇಷ್ಟಿದೆ ತಲೆವಾರು ಆದಾಯ ಬೆಂಗಳೂರಿನಲ್ಲಿ ಏಳುವರೆ ಲಕ್ಷ ಇದೆ ಮಂಡ್ಯದಲ್ಲಿ ಮೂರು ಮೂರು ಸಾವಿರ ಮೂರು ಲಕ್ಷ ಇದೆ ಕಲಬುರಗಿಲಿ ಎರಡು ಲಕ್ಷ ಇದೆ ಇದೆಲ್ಲ ಹೇಳ್ತಾರಲ್ವಾ ಬೆಂಗಳೂರು ನಗರದ ತಲೆವಾರು ಆದಾಯ ಏಳುವರೆ ಲಕ್ಷ ಅಂತ ಏನು ಮಾಹಿತಿ ಇಟ್ಕೊಂಡಿದ್ದಾರೆ ಆ ಏಳುವರೆ ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ ಜನ ಅವರಲ್ಲ ಪ್ರತಿ ಜನರ ಆದಾಯ ಏಳುವರೆ ಲಕ್ಷ ಇದೆಯೋ ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳವಲ್ಲ ಅವ್ರ ಸಂಬಳ ಎಷ್ಟಾಗತ್ತಾರೆ ಅವರ ಕಂಪ್ನಿಲಿ ಇನ್ನೂರು ಕೋಟಿ ಮುನ್ನೂರು ಕೋಟಿ ತಿಂಗಳ ಸಂಬಳ ಅವ್ರದ್ದು ಇಲ್ಲಿ ನನ್ನ ರೈತ ಬೆಳಗಿನ ಸಾಯಂಕೊಳ್ತಾರೆ ಬೆವರು ಸುರಿಸ್ಕೊಂಡು ಧೂಳು ತಿಂದು ಅನ್ನದಾತ ಅನ್ನದಾತ ಅನ್ನೋದು ಒಂದು ಮಾತ್ರ ಹೇಳ್ತಾರೆಲ್ಲ ಬಹಳ ಮಾತಾಡ್ತಾರೆ ಆ ರೈತನ ಎಷ್ಟು ತಲೆವಾರ ಆದಾಯ ಹೆಚ್ಚು ಹೆಚ್ಚಿಗೆ ಆಗಿದೆ ಇವತ್ತು ಆ ರೀತಿಯ ಆದಾಯ ಪಡೆಯತಕ್ಕಂಥವ್ರನ್ನ ಈದ್ ಪಪಾಲಿಲ್ಲೋ ಗೇಟ್ ಕೀಪರ್ಗಳಾಗಿ ಯಾವುದೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕೊಂಡು ಆ ಬೆಂಗಳೂರು ನಗರದ ಅಭಿವೃದ್ಧಿ ಅಂತೇಳಿ ಯಾವ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರದ ಭೂಮಿ ಆ ಬಡ ರೈತರಿಂದ ನಾವು ಇವತ್ತು ಭೂಸ್ವಾಧೀನ ಮಾಡ್ಕೊಂಡಿದ್ದೀವಲ್ಲ ಅವರ ಹತ್ರ ಭೂಮಿ ಕಿತ್ಕೊಂಡು ಅಲ್ಲೆಲ್ಲ ಗೇಟ್ ಕೀಪರ್ ಕೆಲಸ ಪೆಟ್ರೋಲ್ ಕೆಲಸ ಇದು ಕೊಡ್ಕೊಂಡಿದ್ಯಾ ಒಂದು ಏಳು ವರ್ಷ ಏಳುವರೆ ಲಕ್ಷ ಇದೆಯಾ ತಿಂಗಳಿಗಾದ